ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ Shree Mallikarjun Traders ARJUNAGI ಇವರಿಂದ ತಮಗೆಲ್ಲರಿಗೂ ಈ ವಿಡಿಯೋದಲ್ಲಿ ಸ್ವಾಗತ ಹಾಗೂ ಸುಸ್ವಾಗತಗಳು. ಬಿಜಾಪುರದಿಂದ ಜಮಖಂಡಿ ಹೋಗುವ ರಸ್ತೆಯಲ್ಲಿ ARJUNAGI ಎಂಬ ಗ್ರಾಮದಲ್ಲಿ ಈ ಶೋರೂಮ್ ಉಪಲಬ್ಧವಿದೆ. ಈ ಶೋರೂಮ್ ಕರ್ನಾಟಕದ ಮೇನ್ ಬ್ರ್ಯಾಂಚ್ ಆದ ಕಾರಣ ಈ ಶೋರೂಮ್ನಲ್ಲಿ ಮನ್ಕು ಹಾಗೂ crop power machine, original crop power ಹಾಗೂ ಮಂಕು ಸಿಗುತ್ತವೆ. ಯಾಕಂದರೆ ಈಗ ಪ್ರತಿಯೊಂದು ಕಂಪನಿಯಿಂದ ಇದೇ ಥರನಾಗಿ ಕಾಪಿ ಮಾಡಿ ಇದೇ ಥರನಾಗಿ ಕಲರ್ ಹೊಡೆದು ಮಂಕು ಕ್ರಾಪ್ ಪವರ್ ಅಂತ ಮಿಷಿನ್ ಸೇಲ್ ಮಾಡ್ತಾ ಇದ್ದಾರೆ. ಆದ ಕಾರಣ ಯಾರೋ ರೈತರು ಮೋಸ ಹೋಗಬೇಡಿ. ಒರಿಜಿನಲ್ ಮಂಕೋರ್ ಕ್ರಾಪ್ ಪವರ್ ಸಿಗೋದು Shree Mallikarjun Traders ARJUNAGIಯಲ್ಲಿ ಮಾತ್ರ. ಇದನ್ನು ಬಿಟ್ಟು ಮತ್ಯಾವುದೇ ಶೋರೂಮ್ದಲ್ಲಿ ಉಪಲಬ್ಧವಿಲ್ಲ. ಹಾಗೇನಾದರೂ ನಿಮಗೆ ಕಂಡು ಬಂದರೆ ಇದು ಹೌದು ಅಲ್ಲೋ ಎನ್ನುವ ತಿಳಿದುಕೊಳ್ಳಬೇಕಾದರೆ ಈ ಕೆಳಕಂಡ ನಂಬರ್ಗೆ ಕರೆ ಮಾಡಿ ಇದರ ಬಗ್ಗೆ ಮಾಹಿತಿ ಪಡೆಯಬಹುದು. ಈ ನಮ್ಮ ಒರಿಜಿನಲ್ ಕ್ರಾಪ್ ಪವರ್ ಮಂಕುದಲ್ಲಿ ನಿಮಗೆ ಮೆಕ್ಕೆಜೋಳ, ಸೂರ್ಯಕಾಂತಿ ಹಾಗೂ ಜೋಳ, ಸಜ್ಜಿ ಈ ಥರ ರಾಶಿ ಮಾಡಬಹುದು.
ನದಿಯಲ್ಲಿ ಕೆಟ್ಟವನಲ್ಲ, ಮಡಿಲಲ್ಲಿ ಸೋತವ ಸೈನಿಕನು. ಓ ಕಮಲಿ ಕಮಲಿ,
ನೀವು ಈ ವಿಡಿಯೋವನ್ನು ನೋಡ್ಬೋದು.
ಓ ಕಾಶ್ಮೀರ್ ಕಮಲಿ, ಓ ಕಮಲಿ ಕಮಲಿ,
ನೋಡಿ ಸ್ನೇಹಿತರೆ, ಇದೇ ಥರ ಮಿಷಿನ್ ಯಾವುದೇ ಕಂಪನಿಯಲ್ಲಿ ಕಲರ್ ಹಾಗೂ ಹೊರಗಿರುವ ಮಾಡಿಫೈಡನ್ನು ನೋಡಿ ಕ್ರಾಪ್ ಪವರ್ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ.
ಶೃಂಗಾರದ ರಮಣಿ. ತಾರೆಗಳ ತಪ್ಪಲಿನಲ್ಲಿ ಚಂದಿರನ ಬೆಳಕು ನೀ, ತಾವರೆಯ ಹೊತ್ತಲಿನಲ್ಲಿ ತಂಗಾಳಿ ಸ್ಪರ್ಶ ನೀ.
ಒರಿಜಿನಲ್ ಕ್ರಾಪ್ ಪವರ್ ಸಿಗೋದು ಓನ್ಲಿ ಶ್ರೀ ಮಲ್ಲಿಕಾರ್ಜುನ್ ಟ್ರೇಡರ್ಸ್ ARJUNAGIಯಲ್ಲಿ ಮಾತ್ರ.
ದೊರೆಯಾಳುವಲ್ಲ ನಿನ್ನ ಎದೆಗೆ ಪ್ರೇಮ ಸೆರೆಯಾಳು ನಾನೇ ಕಣೆ.
ನೋಡಿರಲ್ಲ ರೈತ ಬಾಂಧವರೇ, ಇದೇ ಥರನಾಗಿ ಒಂದೇ ರಾಶಿ ಮಿಷನ್ದಲ್ಲಿ ಪ್ರಪ್ರಥಮ ಇಂಡಿಯಾದಲ್ಲಿ ಪ್ರಪ್ರಥಮ ಅಂತ ಹೇಳ್ಬೋದು. ಯಾಕಂದರೆ ಕ್ರಾಪ್ ಪವರ್ಕ್ಕಿಂತಲೂ ಮೊದಲು ಯಾವ ಕಂಪನಿನೂ ಟ್ರಯಲ್ ಮಾಡಿಲ್ಲ, ಅವ್ರು ಮಾಡೋಕ್ಕೆ ಸಾಧ್ಯನೂ ಇಲ್ಲ. ಏಕೆಂದರೆ ಈಗ ಕ್ರಾಪ್ ಪವರೇ ಮಿಷಿನ್ ಅಂತ ಹೇಳಿ ಕರ್ನಾಟಕದಲ್ಲಿ ಎಷ್ಟೋ ಜನಗಳು ಇದನ್ನೇ ಫೋಟೋ ತೋರಿಸಿ ಸೇಲ್ ಮಾಡ್ತಾ ಇದ್ದಾರೆ. ರೈತ ಬಾಂಧವರು ಸ್ವಲ್ಪ ಎಚ್ಚರಿಕೆಯಿಂದ ಖರೀದಿ ಮಾಡ್ಕೋಬೇಕು. ಯಾಕೆಂದರೆ ಈ ಥರ ಮಿಷಿನ್ ಹೊರಗಡೆ ಫೋಟೋ ಸೇಮ್ ಇದ್ದರೆ ಮಿಷಿನ್ ಒರಿಜಿನಲ್ ಆಗಿಲ್ಲ ಅಂತ. ಏಕೆಂದರೆ ಒರಿಜಿನಲ್ ಮಂಕು ಇರೋದು ನಮ್ಮ ಹತ್ರ ಮಾತ್ರ. ಇದನ್ನು ಬಿಟ್ಟು ಯಾವ ಡಿಸ್ಪ್ಯಾಚರು ಅವರು ಡೀಲರ್ ಇಲ್ಲೇ ಇಲ್ಲ ಕರ್ನಾಟಕದಲ್ಲಿ. ಆದ ಕಾರಣ ಅವ್ರು ಯಾವುದೇ ಕಂಪ್ನಿ ತಂದು ಈ ಥರ ಮಾಡಿಫೈಡ್ ಮಾಡಿ ಕಲರ್ ಹೊಡೆದು ನಿಮಗೆ ಇದೇ ಕ್ರಾಪ್ ಅವ್ರು ಅಂತ ಹೇಳ್ತಾ ಇದ್ದರೆ ಅದನ್ನು ಈ ಕೆಳಕಂಡ ನಂಬರ್ಗೆ ಕರೆ ಮಾಡಿ ಹೌದು ಅಲ್ಲ ಅಂತ ತಿಳ್ಕೊಬೇಕು. ಯಾರೋ ಮೋಸ ಹೋಗಬೇಡಿ. ಅದೇ ಥರನಾಗಿ ಲೋಕಲ್ ಇರ್ತಕ್ಕಂಥ ಎಲ್ಲ ರೈತ ಬಾಂಧವರು ತಮ್ಮ ಟ್ರ್ಯಾಕ್ಟರ್ಗಳನ್ನಾಗಲಿ ತಾವಾಗಿ ಬಂದು ತೊಗೊಂಡು ಹೋಗ್ಬೋದು. ಇಲ್ಲ ಅಂದರೆ ನೀವು ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿದ್ದರೂ ಪರವಾಗಿಲ್ಲ, ನಮ್ಮಲ್ಲಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಇದೆ. ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂಥ ವ್ಯವಸ್ಥೆನೂ ನಮ್ಮ ಹತ್ರ ಇದೆ. ಟ್ರಾನ್ಸ್ಫರ್ ಚಾರ್ಜ್ ರೈತರ ಸೈಡ್ ಇರುತ್ತದೆ. ಸರ್ವಿಸ್ ಕೂಡ ಕರ್ನಾಟಕದಲ್ಲಿ ಎಲ್ಲಾದರೂ ಸರ್ವಿಸ್ ಅವೈಲೇಬಲ್ ಮಾಡಿಕೊಡಲಾಗುತ್ತದೆ.
ದೂರ ಇರ್ತಕ್ಕಂಥ ರೈತ ಬಾಂಧವರು ಈ ಥರ ಲೋಡಿಂಗ್ ಮಾಡಿ ನಿಮ್ಮ ಮನೆ ಬಾಗಿಲವರೆಗೆ ತಲುಪಿಸುವ ವ್ಯವಸ್ಥೆ ಈ ಶೋರೂಮ್ದಲ್ಲಿ ಇದೆ. ನೀವು ಖುದ್ದಾಗಿ ನಿಮ್ಮ ವೆಹಿಕಲ್ಸ್ ಇದ್ದರೂ ಬಂದು ತೊಗೊಂಡು ಹೋಗ್ಬೋದು. ಕಲರ್ ಮಾತ್ರ ಎರಡು ಕಲರ್ ಇದರಲ್ಲಿ ಅವೈಲೇಬಲ್ ಇರುತ್ತೆ. ಒಂದು ಬ್ಲೂ, ಒಂದು ಆರೆಂಜ್ ಹಾಗೂ ಒಂದು ಗ್ರೀನ್ ಕಲರು ಈಗ ಹೊಸದಾಗಿ ಮಾಡಲಲ್ಲಿ ಬರ್ತಾ ಇದೆ. ಮೂರು ಕಲರ್ಗಳು ರೈತರಿಗೆ ಸಿಗುತ್ತವೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಕಂಡ ನಂಬರ್ ಅವರ ಅಡ್ರೆಸ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಧನ್ಯವಾದಗಳು.